ಗವರ್ನೆನ್ಸ್ ನಲ್ಲಿ ನಾವು ನೋಡಿದ್ರೆ ನೆಕ್ಸ್ಟ್ ಅಜೆಂಡಾ ಸೆಟ್ಟಿಂಗ್ ಆಗ್ತದೆ, ಅದಾದ ನಂತರ ಪಾಲಿಸಿ ಇಂಪ್ಲಿಮೆಂಟೇಷನ್ ಫೇಸ್ ಆಗ್ತದೆ. ಇಂಪ್ಲಿಮೆಂಟೇಷನ್ ಫೇಸ್ ನಂತರ ಎವ್ಯಾಲ್ಯೂಯೇಷನ್, ಅದು ಏನು ಬಂದಿದೆ ಅನುಷ್ಠಾನ ಆಗಿದ ನಂತರ ಯಾವ ಉದ್ದೇಶಕ್ಕೆ ಆ ಪಾಲಿಸಿ ಬಂದಿದೆಯೋ, ಯೋಜನೆ ಬಂದಿದೆಯೋ, ಅದರದ್ದು ಉದ್ದೇಶ ಈಡೇರಿದೆಯೋ ಅಥವಾ ಈಡೇರ್ಲಿಲ್ವೋ, ಅದು ಸಕ್ಸಸ್ಫುಲ್ ಆಗಿದೆಯೋ, ಅದು ಇಂಪ್ಲಿಮೆಂಟೇಷನ್ ಸ್ಟೇಜ್ ನಲ್ಲಿ ಸಾಕಷ್ಟು ಗ್ಯಾಪ್ಸ್ ಬಂದಿರ್ತದೆ. ಯಾಕಂದ್ರೆ ನಾವು ಇಂಪ್ಲಿಮೆಂಟೇಷನ್ ಮಾಡುವಾಗ ಪಾಲಿಸಿ ಫಾರ್ಮ್ ಮಾಡುವಂತ ಸಂದರ್ಭದಲ್ಲಿ ಅದನ್ನ ಅಷ್ಟು ನಾವು ಯೋಚನೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರ್ತೇವೆ. ಯಾಕಂದ್ರೆ ಕೆಲವು ಕಡೆ ಅದನ್ನು ಏನಾದ್ರು ಮಿಸ್ ಔಟ್ ಆಗಿರ್ತದೆ, ಅದು ಇಂಪ್ಲಿಮೆಂಟೇಷನ್ ಸ್ಟೇಜ್ ಅಲ್ಲಿ ಗೊತ್ತಾಗ್ತದೆ. ಸೊ ಗೊತ್ತಾದ ಕೂಡಲೇ media's responsibility is to bring it to the notice. ಈ ರೀತಿ ಒಂದು ಸಮಸ್ಯೆ ಆಗ್ತಾ ಇದೆ, ಒಂದು ಪರ್ಟಿಕ್ಯುಲರ್ ಗ್ರೂಪ್ ಮಿಸ್ ಆಗ್ತಾ ಇದೆ, ಅಥವಾ ಈ ರೀತಿ ತಾಂತ್ರಿಕ ಪ್ರಾಬ್ಲಮ್ ಆಗ್ತಾ ಇದೆ, ಜನರಿಗೆ ಈ ರೀತಿ ಒಂದು ಸಮಸ್ಯೆ ಇದೆ ಅನ್ನುವಂಥದ್ದನ್ನು ಮತ್ತೆ ಇಂಪ್ಲಿಮೆಂಟೇಷನ್ ಸ್ಟೇಜ್ ನಲ್ಲಿ ಕೊಡುವಂತಹ ಒಂದು ರೆಸ್ಪಾನ್ಸಿಬಿಲಿಟಿ ಮೀಡಿಯಾಗಿದೆ. ತದನಂತರ ಎವ್ಯಾಲ್ಯೂಯೇಷನ್, ಇದೆಲ್ಲವೂ ಕೂಡ ಗವರ್ಮೆಂಟ್ ಅಂಡ್ ಅದರ ಆರ್ಗನ್ಸ್ ಆಫ್ the government ಮಾಡುವಂತಹ ಸಂದರ್ಭ ಇದ್ರೂ ಕೂಡ ಎವ್ಯಾಲ್ಯೂಯೇಷನ್ ಪಬ್ಲಿಕ್ಗೆ ಯಾವುದೇ ಒಂದು ಯೋಜನೆ, ಅದು ಒಂದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಯೋಜನೆ ಇರಬಹುದು, ಹೆಲ್ತ್ ಡಿಪಾರ್ಟ್ಮೆಂಟ್ ಯೋಜನೆಗಳಿರ್ಬಹುದು, ಬೆಳಗ್ಗೆ ಬೇಟಿ ಬಚಾವ್ ಬೇಟಿ ಪಡಾವ್ ಕಾರ್ಯಕ್ರಮಗಳಿರುವಂಥದ್ದು, ಪ್ರತಿಯೊಂದು ಯೋಜನೆಯದು ಕೂಡ ಒಂದು ರಿಸೋರ್ಸ್ ಅಂತ ಇರ್ತದೆ, ಒಂದು ಪಾಲಿಸಿ ಡಾಕ್ಯುಮೆಂಟ್ ಇರ್ತದೆ. ಆ policy implementation and evaluation correct ಆಗಿ ಆಗ್ತಾ ಇದೆ ಅನ್ನುವಂಥದ್ದು ನೋಡುವಂತ ಜವಾಬ್ದಾರಿ ಇದೆ. ಬಟ್ ಅದಕ್ಕೆ ಆ ಪಾಲಿಸಿನಲ್ಲಿ ಏನಿದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗಿರುವಂತ ಜವಾಬ್ದಾರಿ ಎಲ್ಲರಿಗೂ ಇದೆ, ಎಸ್ಪೆಷಲಿ ಮೀಡಿಯಾಗೆ ಜಾಸ್ತಿ ಇದೆ.
बारिश बारिश
ಇಲ್ಲ ಅಂತ ಹೇಳಿದ್ರೆ ಪಾಲಿಸಿ ಯಾವ ಯಾವ ಉದ್ದೇಶಕ್ಕೆ ಬಂದಿದೆ, ಅದು ಹೇಗೆ ಅನುಷ್ಠಾನ ಆಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಜನರಿಗಿಂತ ಜಾಸ್ತಿ ತಿಳುವಳಿಕೆ ತಮಗಿದ್ರೆ ಜನರಿಗೂ ಕೂಡ ಅನುಕೂಲ ಆಗುವಂತ ರೀತಿಯಲ್ಲಿ ಅದನ್ನು ಹೇಳಲಿಕ್ಕೆ ಆಗ್ತದೆ, ಮತ್ತೆ ಫೀಡ್ಬ್ಯಾಕ್ ಅನ್ನು ಕೂಡ ನಮಗೆ ಕೊಡ್ಲಿಕ್ಕೆ ಒಂದು ಅವಕಾಶ ಆಗ್ತದೆ.
बारिश जी। आवाज आ रही क्या?
Ultimately it is all towards utilising the public resource for the public good. ಇದರಲ್ಲಿ ಇರುವಂತ ರಿಸೋರ್ಸ್ ಅಲೋಕೇಶನ್ ಕರೆಕ್ಟ್ ಆಗಿ ಆಗಿ ಇಂಪ್ಲಿಮೆಂಟೇಷನ್ ಕರೆಕ್ಟ್ ಆಗಿ ಆಗಿದ್ರೆ that is the ultimate aim for everybody. Governance aspect ನಲ್ಲಿ this is the most important part. Second thing is overall ಈಗ ಇತ್ತೀಚಿನ ದಿನಗಳಲ್ಲಿ this is with reference to the information and education. ಈಗ ಏನು ಒಂದು ಮಾಹಿತಿ ಮತ್ತೆ ಒಂದು ಪ್ರೋಗ್ರಾಮ್ ಬಗ್ಗೆ ಜನರಿಗೆ ಕೊಡುವಂತ ಇನ್ಫಾರ್ಮೇಶನ್, ಯಾಕೆಂದ್ರೆ ಪ್ರೋಗ್ರಾಮ್ ಬಗ್ಗೆ ಏನೇ ನಾವು ವಾರ್ತಾ ಇಲಾಖೆ ಮುಖಾಂತರ ಮಾಡಬೇಕಾದ್ರೂ ಅದಕ್ಕೆ ನಿಮ್ಮ ಎಲ್ಲರದ್ದು ಕೂಡ ಸಹಕಾರ ಬೇಕಾಗ್ತದೆ. ಆ ಇನ್ಫಾರ್ಮೇಶನ್ ಅನ್ನು ಸೂಕ್ತ ಫಾರಮ್ಸ್ ನಲ್ಲಿ ನಾವು ಜನರಿಗೆ ಹೋಗಿ ತಲುಪಿಸುವಂತದ್ದು. ಅದರ ಜೊತೆಗೆ vigilance towards the rule of law, this is also one of the most important aspects of media. ಈ ಕಾನೂನಿನಲ್ಲಿ ಏನಿದೆ ಅನ್ನುವಂಥದ್ರ ಬಗ್ಗೆ ಜನರಿಗೆ ವಿಜಿಲೆನ್ಸ್ ಅನ್ನು ಮೂಡಿಸುವಂತಹ ಒಂದು ಜವಾಬ್ದಾರಿನೂ ಕೂಡ ಮೀಡಿಯಾಗೆ ಇರ್ತದೆ. ಈಗ ರೂಲ್ ಆಫ್ ಲಾ ಅನ್ನುವಂಥದ್ದು ಹೇಳಿದ ಮೇಲ್ಗಡೆ ಒಂದು ಕಾನೂನು, ಸಾಕಷ್ಟು ಕಾನೂನುಗಳಿರ್ತದೆ. ಬಟ್ ಅದರಲ್ಲಿ ನಾವು ದಿನನಿತ್ಯ ನಾವು ನಮಗೆ ಅದಕ್ಕೆ ಯಾವ ಕಾನೂನುಗಳು ಅನ್ವಯ ಆಗ್ತದೆ ಅನ್ನುವಂಥದ್ದನ್ನು ತಿಳ್ಕೊಂಡು ಅದರಲ್ಲಿ ಯಾರಾದ್ರೂ ಏನಾದ್ರು ಅನ್ಯಾಯ ಆಗ್ತಾ ಇದ್ರೆ ಅದನ್ನು ಹೇಗೆ ಅವರು ಯಾರು ಯಾವ ಸೂಕ್ತ ಫಾರಂ ನಲ್ಲಿ ಹೇಗೆ ಅಡ್ರೆಸ್ ಮಾಡ್ಕೋಬೇಕು ಅನ್ನುವಂಥದ್ರ ಬಗ್ಗೆಯನ್ನು ಕೂಡ ಅರಿವು ಮೂಡಿಸುವಂತಹ ಒಂದು ಜವಾಬ್ದಾರಿ ಇದೆ. So the rule of law ಯಾವಾಗಲೂ ಇರ್ತದೆ. ಆ ರೂಲ್ ಆಫ್ ಲಾಗೆ ಒಂದು ವಿಜಿಲೆಂಟ್ ಆಗಿ ಒಂದು ಪಬ್ಲಿಕ್ ಪರ್ಸೆಪ್ಷನ್ ಅನ್ನು ಕ್ರಿಯೇಟ್ ಮಾಡುವಂತಹ ಒಂದು ಕ್ರಮವನ್ನು ಕೂಡ ಮೀಡಿಯಾದವರು ಮಾಡಬೇಕಾಗ್ತದೆ. Then there is a concept of this ethical journalism. ಅದರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಈಗಾಗಲೇ ಹೇಳಿದ್ದಾರೆ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ it is very difficult to find the difference between fact and truth. ನಮ್ಮ ಎಲ್ಲ ಈಗ ಹಿಂದೆ ನಾವು ನೋಡುವಾಗ there is only one truth ಅಂತ ನಮ್ದು ಒಂದು ಕಾನ್ಸೆಪ್ಟ್. ಟ್ರೂತ್ ಅಂತ ಹೇಳಿದ್ರೆ ಒಂದೇ ಒಂದು ಸತ್ಯ ಇರ್ತದೆ ಅಂತ. ಈಗ ಏನಾಗ್ಬಿಟ್ಟಿದೆ, there are different shades of truth ಆಗ್ಬಿಟ್ಟಿದೆ. ಟ್ರೂತ್ಸ್ ವರ್ಷನ್ಸ್ ಆಗ್ಬಿಟ್ಟಿದೆ, truth version 1, truth version 2 ಅಂತ ಹೇಳಿ. ಸೊ ಆದ್ದರಿಂದ there is always a blurring. And of course ಈಗ ಇತ್ತೀಚಿನ ದಿನಗಳಲ್ಲಿ artificial intelligence, this impact of the artificial intelligence on social media, ಅದರಲ್ಲಿ ಯಾವುದು ಫೇಕ್ ನ್ಯೂಸ್ ಬರ್ತಾ ಇದೆ, ಯಾವುದು ನಿಜವಾಗಿ ರಿಪೋರ್ಟ್ ಆಗಿದೆ ಅನ್ನುವಂಥದ್ದನ್ನು ಗೊತ್ತುಪಡಿಸ್ಕೊಳ್ಳಿಕ್ಕೆ ಜನರಿಗೂ ಕೂಡ ತೊಂದರೆ ಆಗುವಂತಹ ಒಂದು ಸಂದರ್ಭ ಇದೆ. ಸೊ ಅದಕ್ಕೆ ಸಾಕಷ್ಟು IT ಕಾಯ್ದೆಗಳಿವೆ, ಅದಕ್ಕೆ ಸೈಬರ್ ಎಕನಾಮಿಕ್ ಅಂಡ್ ಪೊಲೀಸ್ ಸ್ಟೇಷನ್ಸ್ಗಳಿವೆ, ಟೆಕ್ನಿಕಲ್ ಟೀಮ್ ಇದೆ, ಸರ್ಟ್ ಇದೆ. ಸೊ ಎಲ್ಲವೂ ಕೂಡ ಒಂದು ಸಿಸ್ಟಮ್ನಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಅಂತಹ ಏನಾದರೂ ಸಂದರ್ಭ ಬಂದರೂ ಕೂಡ ಈಗ media responsibility is to immediately tell that that particular news is fake. ಯಾಕಂದ್ರೆ ಅದು ಅಷ್ಟು ಬೇಗ ಹರಡುವಂತಹ ಒಂದು ಕಾಲದಲ್ಲಿ ನಾವು ಇದ್ದೇವೆ. ಅದು ನಿಜನಾ ಸುಳ್ಳು ನಮಗೂ ಕೂಡ ಗೊತ್ತಾಗೋದಿಲ್ಲ. ವಾಟ್ಸಪ್ನಲ್ಲಿ ನೋಡಿದ್ರೆ ಅದು ಎಲ್ಲವೂ ಕೂಡ ಸರಿ ಇರ್ತದೆ ಅಂತ ಮುಂಚೆ ಎಲ್ಲ ಹೇಳ್ತಾರೆ, ನಾವು ನೋಡಿದ್ರೆಲ್ಲ ಸರಿ ಇರ್ತದೆ. ಈಗ ಈವನ್ ವಿಡಿಯೋ ನೋಡಿದ್ರೆ ಅದು ನಿಜನಾ ಸುಳ್ಳುನೋ ಅಂತ ಗೊತ್ತಾಗೋದಿಲ್ಲ. ಮುಂಚೆ ಎಲ್ಲ ವಿಡಿಯೋ ನೋಡ್ಬಿಟ್ರೆ ನಮಗೆ ಹೌದಪ್ಪ ಇದು ನಿಜ ಅಂತ ಹೇಳಿ ಒಂದು ನಮ್ಮ ಎಲ್ಲ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಈಗ ವಿಡಿಯೋ ನೋಡಿದ್ರು ಕೂಡ ಆಡಿಯೋದಲ್ಲಿ ಆಲ್ಟರ್ ಮಾಡ್ಬೋದು, ವಿಡಿಯೋ ಈಗ ವಿಡಿಯೋದು ಕೂಡ ಆಲ್ಟರೇಷನ್ ಮಾಡಿಕೊಂಡು ಡೀಪ್ ಫೇಕ್ ಮಾಡಿಕೊಂಡು ಬರುವಂತ ಸನ್ನಿವೇಶಗಳಲ್ಲಿ ಪಬ್ಲಿಕ್ ಅವ್ರ ಕಡೆ ಏನ್ ಟೂಲ್ಸ್ ಇದೆ? No tools for them to tell truth from wrong. ಯಾವುದು ಸುಳ್ಳು ಯಾವುದು ನಿಜ ಅನ್ನುವಂಥದ್ದನ್ನು ಬೇರ್ಪಡಿಸಿ ನೋಡುವಂತಹ ಯಾವುದೇ ರೀತಿಯಾದಂತಹ ಟೂಲ್ಸು ಜನರ ಹತ್ರ ಇಲ್ಲ. ಬೈ ಅಂಡ್ ಲಾರ್ಜ್ ಯಾವುದೇ ಒಂದು ವಿಚಾರ ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲೋ ಯಾವುದೋ ಒಂದು ಮೀಡಿಯಾನಲ್ಲಿ ಬಂದರೂ ಕೂಡ ಅದು ನಿಜನೋ ಸುಳ್ಳುನೋ ಅನ್ನುವಂಥದ್ದನ್ನು ಹೇಳುವಂತ ಜವಾಬ್ದಾರಿ ಆಯಾ ಇಲಾಖೆಗಳಿಗೂ ಇದೆ. ಅದಕ್ಕೆ ಯಾವುದು ಸರಿ ಅನ್ನುವಂಥ ಪ್ರಕಟಣೆಯನ್ನು ಕೊಡಬೇಕು. ಅದ್ರ ಜೊತೆಗೆ ಆ ಇನ್ಫಾರ್ಮೇಶನ್ ಅನ್ನು ಡಿಸೆಮಿನೇಟ್ ಮಾಡ್ಲಿಕ್ಕೇನು ಕೂಡ ಮೀಡಿಯಾಗೆ ಜವಾಬ್ದಾರಿಗಳು ಜಾಸ್ತಿ ಇರ್ತದೆ. Overall public belief in the media system is there. ಈಗ ಮೀಡಿಯಾದಲ್ಲಿ ಬರುವಂತದ್ದು ಸಾಕಷ್ಟು ರಿಸರ್ಚ್ ಮಾಡಿಬಿಟ್ಟು, ಬ್ಯಾಕ್ ಗ್ರೌಂಡ್ ಸ್ಟಡಿ ಮಾಡಿಬಿಟ್ಟು, ಇದನ್ನೆಲ್ಲವೂ ಅನಲೈಸ್ ಮಾಡಿ ಆ ಪಬ್ಲಿಕ್ ಮುಂದೆ ತರುವಂತಹ ಒಂದು ಕಲ್ಚರ್ ಏನಿದೆಯಲ್ಲ ಅದನ್ನು ನಾವು ಮುಂದಕ್ಕೆ ತಗೊಂಡು ಹೋಗ್ಬೇಕು. ಸೆನ್ಸೇಷನಲಿಸಮ್ ಮಾತ್ರ ಒಂದು ಗೋಲ್ ಅಂತ ಅಲ್ಲ, data backed objective analysis of the items ಅನ್ನು ಮಾಡಿಕೊಟ್ರೆ ಅದನ್ನು ಕೇಳುವವರು ಮತ್ತೆ ಅದರದ್ದು ಏನು ಕನ್ಸ್ಯೂಮ್ ಮಾಡ್ಕೊಳ್ಳುವಂತ ಇನ್ಫಾರ್ಮೇಶನ್ ಕನ್ಸ್ಯೂಮ್ ಮಾಡ್ಕೊಳ್ಳುವವರು ಕೂಡ ಅದು ಅನುಕೂಲ ಆಗ್ತದೆ. It will result in an overall societal change. So it's a very important pillar of democracy, media as a whole. Democratic angle ನಲ್ಲಿ ಏನೇ ಆರ್ಟಿಕಲ್ಸ್ 16 ಇರ್ಬೋದು, 14, ಆರ್ಟಿಕಲ್ 21, 21, ಇದರಲ್ಲಿ ಯಾವುದೇ ಒಂದು ವೈಲೇಷನ್ಸ್ ಆದರೂ ಕೂಡ ಅದನ್ನು ತೋರಿಸುವಂತ ಒಂದು ಅಧಿಕಾರ ಮತ್ತೆ ಜವಾಬ್ದಾರಿ ತಮ್ಮೆಲ್ಲರಿಗೂ ಕೂಡ ಇದೆ. So how are we using it ethically is the matter of concern. So ಅದನ್ನು ನಾವು ಮಾಡ್ಕೋಬೇಕಾಗ್ತದೆ. ಅಂಡ್ ಕೆಲವು ಜನ ಮಾತಾಡುವಾಗಲೂ ಹೇಳಿದರು, the trust between the government departments and the media and public government departments ಮಧ್ಯದಲ್ಲಿರುವಂತಹ trust gap over a period of time ಆ ರೀತಿ ಒಂದು ಗ್ಯಾಪ್ ಡೆವಲಪ್ ಆಗಿ ಬಂದಿದೆ, ಅದು ಕೂಡ ಕಂಡು ಬರ್ತಾ ಇದೆ. ಹಾಗೆ ಆಗ್ಬಾರ್ದು. ಸೊ there should be ಪ್ರತಿಯೊಬ್ಬರಿಗೂ ಕರೆದು ನಾವು ಪ್ರತಿಯೊಂದು ಇನ್ಫಾರ್ಮೇಶನ್ ಪ್ರತಿಯೊಂದು ಇಲಾಖೆಯಿಂದ ಕೊಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಒಂದು there should be a forum for continuous interaction and discussion. And first ಯಾವುದೇ ಒಂದು ಪಾಲಿಸಿ ರೋಲ್ ಔಟ್ ಆದ್ರೂ ಕೂಡ ಮೈ ಸಜೆಷನ್, ಯಾವುದೇ ಒಂದು ಇಲಾಖೆ ಅಧಿಕಾರಿಯನ್ನು ಅಡ್ವರ್ಸರಿಯಲ್ ಅಪ್ರೋಚ್ ಮಾಡುವುದಕ್ಕಿಂತ ಮುಂಚಿತವಾಗಿ ಪಾಸಿಟಿವ್ ಅಪ್ರೋಚ್ ಮಾಡಲಿಕ್ಕೆ ನೀವು ಸ್ಟಾರ್ಟ್ ಮಾಡಿದ್ರೆ you will gain the confidence of the department official and ಆ ಇನ್ಫಾರ್ಮೇಶನ್ ಅನ್ನು ನಿಮಗೆ ಅವರು ವಾಲಂಟರಿ ಆಗಿ ಶೇರ್ ಮಾಡುವಂತಹ ಒಂದು ಪ್ರಕ್ರಿಯೆಗೆ ನೀವು ಎಡಮಾಡ್ಕೊಟ್ಟಂಗೆ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಏನಾಗ್ತದೆ, ನೀವು ಫೋನ್ ಮಾಡಿದ ಕೂಡಲೇ, ಮೀಡಿಯಾ ಅಂತ ಹೇಳಿದ ಕೂಡಲೇ ಫೋನ್ ತೆಗೆಯೋದೋ ಇಲ್ವೋ, ಫೋನ್ ಮಾಡಿದ್ರು ತಕ್ಷಣ ಅದನ್ನು ಲೈವ್ ಹಾಕ್ಬಿಡ್ತಾರೋ, ಏನೇನೋ ಕೇಳ್ಬಿಡ್ತಾರೋ, ಗೊತ್ತಿಲ್ಲ ಅಂತ ಹೇಳಿದ್ರೆ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತಾರೋ ಅನ್ನುವಂತಹ ಒಂದು ಭಯ, ಆ ಗ್ಯಾಪ್ ಈಗ ವೈಡನ್ ಹಾಕೊಂಡು ಹೋಗ್ತಾ ಇದೆ. ಅವ್ರ ಕಡೆ ಪ್ರತಿಯೊಂದು ಇಲಾಖೆಯಿಂದನೂ ಮೀಡಿಯಾಗೆ ಕೊಡಬೇಕಾಗಿರುವಂತಹ, ಕೊಡ ಬಯಸಿರುವಂತಹ ಮಾಹಿತಿಗಳು ಸಾಕಷ್ಟು ಇವೆ, ಒಂದೆರಡಿಲ್ಲ, ಸಾಕಷ್ಟು ಮಾಹಿತಿಗಳಿವೆ. ಆದರೆ ಅದನ್ನು ಕೊಡಲಿಕ್ಕೆ ಆದಂತಹ ಒಂದು ವಾತಾವರಣವನ್ನು ತಾವೆಲ್ಲರೂ ಕೂಡ ಕ್ರಿಯೇಟ್ ಮಾಡಿಕೊಟ್ರೆ ಅಧಿಕಾರಿಗಳು ಅವರೇ ನಿಮಗೆ ಮುಂದೆ ಬಂದು ಇನ್ಫಾರ್ಮೇಶನ್ ಕೊಡುವಂತಹ ಒಂದು ಸನ್ನಿವೇಶ ಕ್ರಿಯೇಟ್ ಆಗ್ತದೆ. ಎಷ್ಟೋ ಯೋಜನೆಗಳಿದೆ, ಪಾಸಿಟಿವ್ ನ್ಯೂಸ್ ಇದೆ, ಅದನ್ನೆಲ್ಲ ನೀವು ಪ್ರಕಟಣೆ ಮಾಡ್ತಿರೋ ಇಲ್ವೋ ಅದು ತಮ್ಮ ವಿವೇಚನೆಗೆ ಬಿಟ್ಟಿದ್ದು. ಬಟ್ ಅದನ್ನು ಕೇಳಿ ತಿಳ್ಕೊಂಡ್ರೆ ಅವ್ರಿಗೂ ಕೂಡ ಒಂದು ಸಮಾಧಾನ ಆಗ್ತದೆ, ಆಯ್ತು ನಮ್ಮ ಇಲಾಖೆಯಲ್ಲಿ ಒಂದು ಜವಾಬ್ದಾರಿಯಿಂದ ನಾವು ಇದನ್ನು ಅನುಷ್ಠಾನಗೊಳಿಸ್ತಾ ಇದ್ದೇವೆ, ಅದರ ಬಗ್ಗೆನೂ ಕೇಳಿದ್ದಾರೆ, ಅದರ ಬಗ್ಗೆ ನಾವು ಹೇಳಿದ್ದೇವೆ ಅಂತ. ಅದಾದ ನಂತರ ಓವರ್ ಪೀರಿಯಡ್ ಆಫ್ ಟೈಮ್ ಆ ಟ್ರಸ್ಟ್ ಅನ್ನು ನೀವು ಬೆಳೆಸ್ಕೊಂಡು ಬಂದ್ರೆ ಇಲಾಖೆಯಲ್ಲಿ ಆಗಿರುವಂತಹ ಕೆಲವು ಪ್ರಾಬ್ಲಮ್ಸ್ ಕೂಡ ನಿಮ್ಮ ಗಮನಕ್ಕೆ ಬರ್ತದೆ. ಕೆಲವು ವಿಚಾರಗಳು ಜಿಲ್ಲಾ ಮಟ್ಟದಲ್ಲಿ ಸರಿಪಡಿಸುವಂತದ್ದು ಇರ್ತದೆ, ಕೆಲವು ವಿಚಾರಗಳು ರಾಜ್ಯ ಮಟ್ಟದಲ್ಲಿ ಪಾಲಿಸಿ ಡೆಸಿಷನ್ ನಲ್ಲಿ ಬದಲಾವಣೆ ತರಬೇಕಾಗಿರುವಂತಹ ಸನ್ನಿವೇಶಗಳಿರ್ತವೆ. ಒಟ್ಟಾರೆಯಾಗಿ ಇದು ಎರಡು ಕೂಡ ಯಾರಿಗೆ? At the end of the day for the public. ಅಧಿಕಾರಿಗೆ ಏನಿದೆ, ಅವರಿಗೆ ಪ್ರತಿ ತಿಂಗಳು ಸಂಬಳ ಬರ್ತದೆ, ಜನರಿಗೆ ಅನುಕೂಲ ಆಗ್ಬೇಕು, ಸರ್ಕಾರದ ಯೋಜನೆಗಳಿವೆ. ಈ ಮಧ್ಯದಲ್ಲಿ ಸರ್ಕಾರಿ ಯೋಜನೆ ಅನುಷ್ಠಾನ ಮಾಡುವಲ್ಲಿ ಆಗಿರುವಂತಹ ಗ್ಯಾಪ್ಗಳನ್ನು ಮತ್ತೆ ತೊಂದರೆಗಳನ್ನು ಅವರಿಗೆ ರಿಪೋರ್ಟ್ ಮಾಡಿಕೊಂಡು ಅದನ್ನು ಅವರು ಕೇಂದ್ರ ಕಚೇರಿಗೆ ಮಾತಾಡಿಕೊಂಡು ಅದನ್ನು ಸರಿಪಡಿಸುವಂತದ್ದು ಏನಿದೆಯಲ್ಲ, that is the ultimate intention. ಆ ಒಂದು ಟ್ರಸ್ಟ್ ಅನ್ನು ತಾವೆಲ್ಲರೂ ಕೂಡ ಡೆವಲಪ್ ಮಾಡ್ಕೋಬೇಕು. ನಮ್ಮ ಅಧಿಕಾರಿಗಳಿಗೂ ಕೂಡ ನಾನು ಈ ವೇದಿಕೆ ಮೂಲಕ ನಾನು ಅದನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. There should not be any trust deficit. ಇದು ಯಾವಾಗ ಬರ್ತದೆ ಅಂತ ಹೇಳಿದ್ರೆ ನಿಮ್ಮ ಉದ್ದೇಶ ಮತ್ತೆ ಈ ಸರ್ಕಾರ ಅಧಿಕಾರಿಗಳ ಉದ್ದೇಶ ವಿಭಿನ್ನವಾಗಿರ್ತದೆ ಅನ್ನುವಂತಹ ಒಂದು ಮನೋಭಾವ ಫಸ್ಟ್ ಹೋಗ್ಬೇಕು. Intention is towards the public good for a unified cause ಅನ್ನುವಂಥದ್ದು ಬರಬೇಕು. ಸೊ ಅದು ಬರಬೇಕಾದ್ರೆ ಅದು ತಮ್ಮ ತಮ್ಮ ಪ್ರಶ್ನೆಗಳಿಂದ ಸ್ಟಾರ್ಟ್ ಆಗ್ತದೆ.
ತಮ್ಮ ಪ್ರಶ್ನೆಗಳಿಂದ ಸ್ಟಾರ್ಟ್ ಆಗ್ತದೆ. ಹಿಂದೆ ಎಲ್ಲ ಸುವಮೋಟೋ ನಾವೇ ಕಾಲ್ ಮಾಡಿ ಅವರಿಗೆ ಇಲಾಖೆ ಅಧಿಕಾರಿಗಳು, ಮೀಡಿಯಾದವರು ಮಾತ್ರ ಈ ರೀತಿ ನಮ್ಮಲ್ಲಿ ಒಂದು ನಡೀತಾ ಇದೆ, ಅದನ್ನು ನೀವು ಪ್ರಚುರಪಡಿಸಿ ಅನ್ನುವಂಥದ್ದನ್ನು ದಾಟಿ ಈಗ ಕೇಳಿದ್ರು ಕೂಡ ಮಾಹಿತಿ ಕೊಡ್ಲಿಕ್ಕೆ ಇನ್ನು ಮುಂದೆ ಏನ್ ಬರೆದು ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಇಮೇಜ್ ಏನಾಗೋದು, ಏನಾದ್ರು ಅಡ್ವರ್ಸ್ ನ್ಯೂಸ್ ಬಂದ್ಬಿಟ್ರೆ ನಾವು ನಮ್ಮ ಮೇಲಾಧಿಕಾರಿಗಳು ನಮ್ಮನ್ನು ಬೈದ್ರೆ ಏನ್ ಮಾಡುವಂಥದ್ದು, ಆ ರೀತಿ ಒಂದು ವಾತಾವರಣ ಸೃಷ್ಟಿ ಆಗ್ಬಾರದು. ಆ ಸೃಷ್ಟಿ ಆಗ್ಬಾರ್ದು ಅಂತ ಹೇಳಿದ್ರೆ ಅದರದ್ದು ನಿಮ್ಮ ಪಾತ್ರ ಪ್ರಥಮವಾಗಿ ತುಂಬಾ ಮುಖ್ಯವಾದಂತ ಪಾತ್ರ ಇದೆ. ನೀವು ಯಾವ ಪ್ರಶ್ನೆಯಿಂದ ಸ್ಟಾರ್ಟ್ ಮಾಡ್ತೀರೋ ಅದರ ಮೇಲ್ಗಡೆ ಇರ್ತದೆ. ಪ್ರಶ್ನೆಯನ್ನು ನೀವು ಪಾಸಿಟಿವ್ ಆಗಿ ಎನೇಬಲಿಂಗ್ ಮಾಡುವಂತ ರೀತಿಯಲ್ಲಿ ಕೇಳಿದ್ರೆ ಅವ್ರು ಓಪನ್ ಅಪ್ ಆಗ್ತಾರೆ, ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀವು ಫಸ್ಟ್ ಕ್ವಶನ್ ಅಡ್ವರ್ಸರಿಯಲ್ ಕ್ವಶನ್ ಸ್ಟಾರ್ಟ್ ಮಾಡಿದ್ರೆ it is very difficult for any officer to give an extempore politically correct answer. ಹೇಳಿದ ಕೂಡಲೇ ಹೇಳಿದ ತಕ್ಷಣ ಒಂದು ಪೊಲಿಟಿಕಲಿ ಕರೆಕ್ಟ್ ಆನ್ಸರ್ ಕೊಡುವಂಥದ್ದು ಕಷ್ಟ ಆಗ್ಬಿಡ್ತದೆ. ಅದನ್ನು ಮತ್ತೆ ಹೇಗೆ ಅದು ಬಿಂಬನೆ ಆಗ್ತದೆ ಅನ್ನುವಂಥದ್ದು ಅವ್ರ ತಲೆಯಲ್ಲಿ ಇದ್ದು ಅವರು ಡಿಫೆನ್ಸಿವ್ ಮೋಡ್ಗೆ ಹೋಗ್ಬಿಡ್ತಾರೆ. ಒಂದು ಪ್ರಶ್ನೆ ಕೇಳಿದ್ರೆ ಒಂದು 10 ನಿಮಿಷ ಯೋಚನೆ ಮಾಡಿ ಒಂದು ಉತ್ತರ ಕೊಡುವಂತಹ ಒಂದು ಪರಿಸ್ಥಿತಿಗೆ ಹೋಗ್ಬಿಡ್ತಾರೆ. ಆ ರೀತಿ ಆಗ್ಬಾರದು. ಸೊ ತಾವು ಕೂಡ ಈ ಒಂದು ನಿಟ್ಟಿನಲ್ಲಿ ಸರ್ಕಾರಿ ಇಲಾಖೆಗಳಿಗೂ ಜೊತೆಗೆ ಕೈ ಜೋಡಿಸ್ಬಿಟ್ಟು ಅವ್ರ ಸರ್ಕಾರದ ಯೋಜನೆಗಳೇನಿದೆಯಲ್ಲ ಅದನ್ನು ಜನರಿಗೆ ತಲುಪುವಲ್ಲಿ ಇವತ್ತಿನ ಕಾರ್ಯಕ್ರಮದ ಮೂಲ ಉದ್ದೇಶ ಅದೇ ಇತ್ತು. ಯಾಕೆಂತ ಹೇಳಿದ್ರೆ ಯಾವುದೇ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕಾದ್ರೆ ಅದು ಯೋಜನೆ ಅನುಷ್ಠಾನ ಕರೆಕ್ಟ್ ಆಗ್ತಾ ಇದೆಯೋ ಇಲ್ವೋ, ಅದರಲ್ಲಿ ಸಾಧಕ ಬಾಧಕಗಳು ಏನಿದೆಯೋ ಎರಡೂ ಬರಬೇಕು. ಯಾವುದೇ ಒಂದು ಸ್ಕೀಮ್ ಅನ್ನು ನಾವು 100% ಸಕ್ಸಸ್ಫುಲ್, 100% ಫೇಲಿಯರ್ ಅಂತ ಹೇಳಲಿಕ್ಕೆ ಯಾವುದೇ ಸ್ಕೀಮ್ ಇರೋದಿಲ್ಲ. Any scheme is a work in progress. Administration ಅಂತ ಹೇಳಿದ್ರೆ ಅದು ಒಂದು ದಿವಸ ಎರಡು ದಿವಸ ಮಾಡಿ ಮುಗಿಸುವಂತದ್ದಲ್ಲ, ಮಾಡ್ತಾ ಇರಬೇಕು. ಅದರಲ್ಲಿ ಬರುವಂತ ಸಮಸ್ಯೆಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು. ತಿಳ್ಕೊಳ್ಳಲಿಕ್ಕೆ ತಮ್ಮೆಲ್ಲರೂ ಸಹಕಾರ ಬೇಕು. You are the eyes and ears of the public perception. Public perception ಅನ್ನು ನೀವು ತೋರಿಸಬಹುದು, ಪಬ್ಲಿಕ್ ಪರ್ಸೆಪ್ಷನ್ ಅನ್ನು ಚೇಂಜ್ ಮಾಡಬಹುದು. ಎರಡೂ ಪವರ್ಸ್ ಮೀಡಿಯಾ ಹತ್ರ ಇರ್ತದೆ. ಅದನ್ನು ಎಥಿಕಲ್ ಆಗಿ ಯೂಸ್ ಮಾಡಿ ಪಬ್ಲಿಕ್ ಗುಡ್ಗೋಸ್ಕರ ಅದನ್ನು ಬಳಕೆ ಮಾಡಬೇಕು ಅನ್ನುವಂತ ಒಂದು ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರುವಂತ PIBನವರಿಗೆ ಧನ್ಯವಾದಗಳು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.